ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ನಾನಿವತ್ತು ಚಕೋತ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ ಹಾಗೂ ಅದರ ಬೆನಿಫಿಟ್ಸ್ ಏನಿದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಚಕೋತ ಹಣ್ಣಿನ ಮರ ಇತ್ತು, ಹಣ್ಣು ಕೂಡ ತುಂಬ ಇತ್ತು. ಯಾರು ಕೂಡ ಅದನ್ನು ತಿನ್ನಲ್ಲ, ಹಾಗೆ ಅದು ಮರಲ್ಲಿ ಉಳ್ಕೊಂಡಿತ್ತು. ಅದಕ್ಕೆ ಇವತ್ತು ನಾನು ಅದರ ಜ್ಯೂಸ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಚಕೋತ ಹಣ್ಣಲ್ಲಿ ಟೂ ಟೈಪ್ಸ್ ಇರುತ್ತೆ, ಒಂದು ರೆಡ್ ಕಲರ್ದಿರುತ್ತೆ ಮತ್ತೊಂದು ವೈಟ್ ಕಲರ್ದಿರುತ್ತೆ. ಇದು ರೆಡ್ ಕಲರ್ ಚಕೋತ, ವೈಟ್ಗಿಂತ ರೆಡ್ ಕಲರ್ ಸ್ವಲ್ಪ ಟೇಸ್ಟ್ ಇರುತ್ತೆ. ಹಾಗಾಗಿ ಇವತ್ತು ಒಂದು ಹಣ್ಣನ್ನು ಜ್ಯೂಸ್ ಮಾಡುವ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಈ ಸಿಪ್ಪೆನ ಈ ಥರ ಬಿಡಿಸ್ಕೋಬೇಕು. ಇದು ತುಂಬ ಈಸಿ, ಬೇಗನೆ ಸಿಪ್ಪೆ ಬಿಡಿಸ್ಕೋಬೋದು. ನೋಡಲಿಕ್ಕೆ ದೊಡ್ಡದಾಗೆ ಕಾಣುತ್ತೆ, ಬಿಡಿಸಿದ ಮೇಲೆ ಅದು ಚಿಕ್ಕ ಹಣ್ಣು. ವೈಟದೆಲ್ಲ ಹಾಗೆ ಚೆನ್ನಾಗಿ ಬಿಡಿಸ್ಕೋಬೇಕು, ಯಾಕೆಂದರೆ ಅದು ತುಂಬ ಕಹಿ ಇರುತ್ತೆ, ಹಣ್ಣೇ ಸ್ವಲ್ಪ ಕಹಿ ಇರುತ್ತೆ. ಇನ್ನು ಸಿಪ್ಪೆ ಹಾಕಿಬಿಟ್ರೆ ಅದು ಇದಕ್ಕಿಂತ ಜಾಸ್ತಿ ಕಹಿ ಆಗಿಬಿಡುತ್ತೆ. ಬಟ್ ತಿಂದರೆ ಹಾಳೇನಿಲ್ಲ, ತುಂಬ ಒಳ್ಳೆಯದು. ಬಟ್ ಇಷ್ಟಪಟ್ಟು ತಿನ್ನೋಕ್ಕೋಸ್ಕರ ಸ್ವಲ್ಪ ಸಿಹಿ ಇರಬೇಕಲ್ಲ, ಹಾಗಾಗಿ ಸಕ್ಕರೆ ಮೇಯ್ನಾಗಿ ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಇಲ್ಲಿ ಹಾಗೆ ಬಿಡಿಸ್ಕೊತಿದ್ದೀನಿ ನಾನು ಹಣ್ಣನ್ನು. ನಾವು ಕೂಡ ಚಿಕ್ಕದ್ರಲ್ಲಿ ಇದನ್ನು ತುಂಬ ತಿಂತಾಯಿದ್ವಿ, ಉಪ್ಪು ಮೆಣಸು ಹಾಕ್ಬಿಟ್ಟು. ಇವಾಗ ಯಾರು ಕೂಡ ಇದನ್ನು ಇಷ್ಟಪಡಲ್ಲ, ಅದಕ್ಕೆ ಜ್ಯೂಸ್ ಮಾಡಿ ಕೊಟ್ಟರೆ ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ ಅಂತ ಹೇಳಿಬಿಟ್ಟು ಇವತ್ತು ಜ್ಯೂಸ್ ಮಾಡ್ತಾಯಿದ್ದೀನಿ. ನಾನು ಜ್ಯೂಸ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನಿಲ್ಲ, ಸಕ್ಕರೆ, ಒಂದು ಲೋಟ ನೀರು, ಹಾಗೆ ಉಪ್ಪು ಸ್ವಲ್ಪ ಹಾಕ್ಕೊತೀನಿ. ಈ ಹಣ್ಣಿನ ಉಪಯೋಗ ಏನು ಅಂತ ಹೇಳಿದ್ರೆ ಮೇಯ್ನಾಗಿ ವಿಟಮಿನ್ ಸಿ ಹೇಳ್ಬೋದು, ಹಾಗೆ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಿಸ್ತದೆ ಈ ಹಣ್ಣಿಂದ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದ್ರೆ ಆಲ್ಕೋಹಾಲ್ ಚಟವನ್ನು ಕೂಡ ಇದು ದೂರ ಮಾಡ್ತದೆ. ನ್ಯಾಚುರಲ್ ಆಗಿ ಕೊಬ್ಬನ್ನು ಕರಗಿಸುವಂತಹ ಗುಣ ಈ ಹಣ್ಣಲ್ಲಿದೆ ಅಂತಲೇ ಹೇಳ್ಬೋದು. ಸಕ್ಕರೆ ಇಲ್ಲದ ಈ ಹಣ್ಣನ್ನು ತಿನ್ನೋದು ಸ್ವಲ್ಪ ಕಷ್ಟನೇ. ಚಕೋತ ಹಣ್ಣು ಹುಳಿ ಕಹಿ ಅಂತೇಳಿ ತಿನ್ನದೇ ಇರಬೇಡಿ, ಇದರ ಉಪಯೋಗ ತುಂಬಾ ಇದೆ. ವಾರಕ್ಕೆ ಒಂದು ಸತಿ ಹೀಗೆ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಹೊತ್ತು ಸಣ್ಣ ಆಗಬೇಕು, ಹಾಗೆ ಮಿಕ್ಸಿ ಮಾಡಿ ಸೋಸ್ಕೊತೀನಿ. ಹಾಗೆ ನನ್ನ ಜ್ಯೂಸ್ ರೆಡಿ ಆಗ್ತಾಯಿದೆ. ಕಲರ್ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಕಲರ್, ಯಾವ ಬಣ್ಣ ಕೂಡ ಮಿಕ್ಸ್ ಮಾಡಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಜ್ಯೂಸ್ ಮಾಡೋದು ಅಂತ. ನಾನು ಕೂಡ ಟೇಸ್ಟ್ ಮಾಡಿದೆ, ಸ್ವಲ್ಪ ಕಹಿ ಇದೆ ಪರವಾಗಿಲ್ಲ, ಹಾಗೆ ಸ್ವಲ್ಪ ಚೆನ್ನಾಗೂ ಇದೆ, ಆರೋಗ್ಯಕ್ಕೆ ಒಳ್ಳೆಯದು. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ನನ್ನ ವೀಡಿಯೋ, ನನ್ನ ವೀಡಿಯೋ ನಿಮಗೆ ಇಷ್ಟ ಆಯಿತಾ? ಓಕೆ, ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay, bye.